ಬೊಮ್ಮಾಯಿ ಗೆಲುವು ನಿಶ್ಚಿತ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರ ಗೆಲುವು ನಿಶ್ಚಿತ ಎಂದು ಮಾಜಿ ಸಚಿವ ಭೈರತಿ ಬಸವರಾಜ ಹೇಳಿದರು. ಈ ಕುರಿತು ಭಾನುವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿಎಂ ಮಹಾಂತಶೆಟ್ಟರ, ಶಾಸಕ ಡಾಕ್ಟರ ಚಂದ್ರು ಲಮಾಣಿ, ಸುನಿಲ ಮಹಾಂತಶೆಟ್ಟರ, ಎಂಎಸ್ ದೊಡ್ಡಗೌಡ್ರ, ಪ್ರವೀಣ ಬಾಳಿಕಾಯಿ, ರವಿ ದಂಡಿನ, ಲಂಕೆಪ್ಪ ಶೆರಸೂರಿ, ನಿಂಗಪ್ಪ ಬನ್ನಿ, ಪರಶುರಾಮ ಇಮ್ಮಡಿ, ಜಗದೀಶಗೌಡ ಪಾಟೀಲ, ಬಸವರಾಜ ಚಕ್ರಸಾಲಿ, ನವೀನ ಬೆಳ್ಳಟ್ಟಿ, ಹಾಲಪ್ಪ ಸೂರಣಗಿ, ಸಿದ್ದು ದುರ್ಗಣ್ಣವರ, ಅನಿಲ ಮುಳಗುಂದ, ವಿಶಾಲ ಬಟಗುರ್ಕಿ, ರವಿ ಕೋರಿ, ಗಂಗಾಧರ ಮೆಣಸಿನಕಾಯಿ, ಸಿದ್ದನಗೌಡ ಬಳ್ಳೊಳ್ಳಿ, ನೀಲಪ್ಪ ಹತ್ತಿ, ವಿಜಯ ಹತ್ತಿಕಾಳ, ಅಂಕಲಕೋಟಿ, ದುಂಡೇಶ ಕೊಟಗಿ, ಎಂಆರ್ ಪಾಟೀಲ ಇದ್ದರು.
ಸರ್, ನಮಗೂ ಪ್ರಾತಿನಿಧ್ಯ ನಮಗೂ ಕೊಡಬೇಕಂತ ನಮಗೂ ಆಸೆ ಇದೆ. ನಿಯಮಗಳಿದೆ, ಕಮಿಟಿ ಇದೆಯಲ್ಲ, ಸೊ ಅವರು ಏನು ನಿಯಮ ಪ್ರಕಾರ, ನಾರಮ್ಸ್ ಪ್ರಕಾರ ಏನಿದೆ ಅದನ್ನು ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ನಾರಮ್ಸ್ ಮೀರಿ ನೀವು ಇವಾಗಲೇ ಕೊಟ್ಬಿಡಿ, ಇವತ್ತೇ ಕೊಡಿ ಅಂತ ಹೇಳಿ ಏನು ಆದೇಶ ಮಾಡಿ ಆದೇಶ ಕೊಟ್ಟಿಲ್ಲ. ಏನು ನಿಯಮಾವಳಿ ಇದೆ, ನಿಯಮಾವಳಿ ಪ್ರಕಾರ ಆ ಪರಿಹಾರವನ್ನು ಕೊಡಿ ಅಂತ ಹೇಳಿ ನಿಯಮಾವಳಿ ಪ್ರಕಾರ ಏನಿದೆ ಅದನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾರ್ಯಕ್ರಮವನ್ನು ನಿಗದಿ ಮಾಡಿದ್ದಾರೆ. ಫಾರೆಸ್ಟ್ ಪಂಚಾಯತಿಯಲ್ಲಿ ನಾವು ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರು ಸ್ವಲ್ಪ ಬಂಧುಗಳ ಜೊತೆ ಸಂಪರ್ಕವನ್ನು ಮಾಡಿ ಮತ್ತೆ ಮತ ಯಾಚನೆ
ಅಲ್ಲ, ಈಶ್ವರಪ್ಪರೀಗ ಪಕ್ಷೇತರ ತೋಟ ಸರ, ಆ ಎಫೆಕ್ಟ್ ಈ ಕುರುಬ ಸಮಾಜದ ಮೇಲೆ ಏನ್ರ ನಮ್ಮ ಬಿಜೆಪಿಗೆ ಆಗ್ತದೋ ಹೆಂಗ?
ಈಗ ಏನಾಗಿದೆ, ಕೆಲವು ಸಂದರ್ಭಗಳಲ್ಲಿ ಈಶ್ವರಪ್ಪನವರು ಹಿರಿಯರು, ಹುಡುಕಬಾರ್ದಾಗಿತ್ತು. ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಅಮಿತ್ ಶಾ ಅವರು ಕೂಡ ಫೋನ್ ಮುಖೇನ ಮಾತಾಡಿದ್ರು. ಆದರೂ ಕೂಡ ಎಲ್ಲೋ ಒಂದು ಕಡೆ ಅವರು ಇದನ್ನು ಅಥವಾ ಹಠವನ್ನು ಇಟ್ಕೊಂಡು ಆ ರೀತಿ ಆಗಿದೆ. ಸೊ ಅದು ಈ ಚುನಾವಣೆಯಲ್ಲಿ ಮೋದಿಯವರಿಗೆ ನಾವು ಒಂದು ಆಶೀರ್ವಾದ ಮಾಡಬೇಕಂತೇಳಿ ಜನ ಇವತ್ತು ಕಾಯ್ತಾರೆ. ಹಾಗಾಗಿ ನಿನ್ನೆ 14 ವಿಧಾನಸಭಾ ಕ್ಷೇತ್ರಗಳ 14 ಲೋಕಸಭಾ ಕ್ಷೇತ್ರಗಳು ಚುನಾವಣೆ ನಡೆಸಿದೆ.
ಅಲ್ಲ, ಏನಂತ?
ಅದು ಇವತ್ತಿಂದ ಅಲ್ಲ, ಈಗ ನಾನು ಶಾಸಕನಾಗಿ ಬಂದಿಂದ ಹಿಂದೆ ಇಲ್ಲ, ಅದು ಅವಾಗಿಂದ ಕೂಡ ಹಾಗೆ ನಡ್ಕೊಂಡ್ ಬಂದಿದೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಸುಖ ಪಡುವಂಥ ಜನ ಅಲ್ಲಿ ಬೆಂಗಳೂರು ನಗರದಲ್ಲಿ ಸ್ವಲ್ಪ. ಹಾಗಾಗಿ ಬಿಸಿಲಿನ ತಾಪಮಾನ ಕೂಡ ಜಾಸ್ತಿ ಇತ್ತು, ಮಳೆ ಇಲ್ಲ. ಹಾಗಾಗಿ ಆ ಬಿಸಿಲಿನ ಧಗೆಗೆ ಎಲ್ಲೋ ಒಂದು ಕಡೆ ವಿಶ್ರಾಂತಿ ತೆಗೆದುಕೊಳ್ಳುವಂಥ ಕೆಲಸ ಆಗಿದೆ.
ಇಲ್ಲ, ಬೇರೆ ಕಡೆನೂ ಬಿಸಿಲು ತಾಪಮಾನ ಸೇಮ್ ಐತಿ.
ಆಯ್ತು.
ಅಲ್ಲ, ಇದೇ ಆದರೆ ಬೆಂಗಳೂರು ವಿಶೇಷ ಹೇಳ್ತಾ ಇದ್ದೀನಿ, ಬೆಂಗಳೂರು ವಿಶೇಷವಾಗಿ ಬೆಂಗಳೂರು.
ಅಲ್ಲ ಸರ್, ಅವ್ರಿಗೆ ಮತದಾನ ಅಂದ್ರೆ ತಿರಸ್ಕಾರ ಭಾವನೆ ಉಂಟಾಗೈತಿ, ರಾಜಕಾರಣ ಅನ್ನೋದು
ತಿರಸ್ಕಾರ ಭಾವನೆ.
ಆ ಥರ ನನಗೆ ನನ್ನ ಭಾವನೆ ಇಲ್ಲ.
ಆ ರೀತಿ ಆಗೈತಿ ಅವ್ರಿಗೆ ಅನ್ನೋದು ಅಭಿಪ್ರಾಯ.
ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಬಂದರು. ನನ್ನ ಕ್ಷೇತ್ರದಲ್ಲಿ ಸುಮಾರು 53% ಮತದಾನ ಆಗಿದೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ
ಇನ್ನು 47%ನಷ್ಟು ಜನ ಹೊರಗೆ ಉಳಿದ್ರು.
ಅಲ್ಲ, 53 ದೊಡ್ಡದು ಅನಿಸ್ತದೆ.
ಸರ್ 53 ಅದು ಅದು ಈಗ ನನ್ನ ನಾವೆಲ್ಲ ಕೂಡ್ಕೊಂಡು ಇವತ್ತು ಕಾರ್ಯಕ್ರಮ.
ಇವತ್ತು ಬಿಜೆಪಿ ಪರವಾಗಿ ಇವತ್ತು ಅಲೆ ಇದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ 10 ವರ್ಷದ ಆಡಳಿತದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಅವರು ಕೊಟ್ಟಂಥ ಅನೇಕ ಜನಪರ ಯೋಜನೆಗಳು ನಮ್ಮ ಶ್ರೀರಕ್ಷೆಯಾಗಿದೆ. ಹಾಗಾಗಿ ನಾವು ಜನರ ಮುಂದೆ ಕೋವಿಡ್ ಸಂದರ್ಭದಲ್ಲಿ ನಮಗೆ ಪ್ರಧಾನಮಂತ್ರಿಗಳು ಕೊಟ್ಟಂಥ ಲಸಿಕೆ, ಉಚಿತವಾದ ಲಸಿಕೆ ಇರ್ಬೋದು, ಅದೇ ರೀತಿ ನಮಗೆ 5 ಕೆಜಿ ಉಚಿತವಾಗಿ ಅಕ್ಕಿಯನ್ನು ಪಡಿತರವನ್ನು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತವನ್ನು ಹಾಕಬೇಕು. ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳು ಈ ದೇಶದ ಚುಕ್ಕಾಣಿಯನ್ನು ಹಿಡಿಯಬೇಕು. ಹಾಗಾಗಿ ನಮ್ಮ ಶಿರಹಟ್ಟಿ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ. ದಯಮಾಡಿ ಕಳೆದ ಬಾರಿ ನಮ್ಮ ಚಂದ್ರವರನ್ನ 22,000 ಮತಗಳ ಅಂತರದಿಂದ ತಾವು ಗೆಲ್ಲಿಸಿದ್ದೀರಿ. ಈ ಸರಿ ಅದಕ್ಕಿಂತ ಹೆಚ್ಚು 30-35 ಸಾವಿರ ಮತಗಳ ಅಂತರದಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಆಶೀರ್ವಾದ ಮಾಡಬೇಕಂತೇಳಿ ಶಿರಹಟ್ಟಿಯ ಸಮಸ್ತ ಮತದಾರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ.